ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕೊನೆಗೂ ಭಾರ್ಗವಿ ಮತ್ತು JP Patil ನಡುವೆ ಒಂದು ದೊಡ್ಡ ಸಮರನೇ ಶುರು ಆಗ್ತದೆ. ಇಲ್ಲಿ ಭಾರ್ಗವಿ JP Patil ಕಾಲ್ ಕೆಳಗಡೆ ಕೂರ್ಬೇಕಾಗಿದೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕಾ? ಹಾಗಿದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿಯ ಮನೆಗೆ ಸೊಸೆಯಾಗಿ ಬರ್ತಾಳೆ. ಅರ್ಜುನನ JP Patil ಮಗ ಅಂತ ಗೊತ್ತಿಲ್ಲದೆ ಇಷ್ಟಪಡ್ತಾಳೆ, ಗೊತ್ತಿಲ್ಲದೆ ಮದುವೆ ಆಗ್ತಾಳೆ. ಆದರೆ ಒಂದು ಕ್ಷಣ JP Patil ಮಗ ಅನ್ನೋ ವಿಷಯ ಗೊತ್ತಾಗಿದೆ, ನಿಜವಾಗ್ಲೂ ತತ್ತರಿಸಿ ಹೋಗ್ತಾಳೆ. ಅದಕ್ಕೆ ಸರಿಯಾಗಿ ಇಲ್ಲಿ JP Patil ಕೂಡ ಅರ್ಜುನನ ತುಂಬಾನೇ ಹೊಗಳುತ್ತಾರೆ. ತುಂಬ ಚೆನ್ನಾಗಿ ನನಗೋಸ್ಕರ ಆಕೆಯನ್ನ ಪ್ರೀತಿಯ ಕೆಡ್ಡಾಗೆ ಬೀಳಿಸಿ ಟ್ರ್ಯಾಪ್ ಮಾಡಿ ಮದುವೆ ಆಗಿ ಬಂದಿದೆಯಾ, ನಿಜವಾಗ್ಲೂ ಶುಭಾಶ್ ಮಗ್ನೆ ಅಂತ ಹೇಳಿ ಇಲ್ಲಿ ಭಾರ್ಗವಿಗೂ ಕೂಡ ಇನ್ನು ಮುಂದೆ ನಿನ್ನ ಸ್ಥಿತಿ ಸ್ಥಾನ ಏನು ಅನ್ನೋದು ಗೊತ್ತಾಯ್ತಾ ಅಂತ ಹೇಳಿ ಹೋಗ್ತಾರೆ. ಇದರಿಂದಾಗಿ ಭಾರ್ಗವಿ ನಿಜವಾಗ್ಲೂ ರೋಸಿ ಹೋಗ್ತಿದ್ದಾಳೆ. ಅತ್ತ ಕಡೆ ಅಪ್ಪನ ಮನೆಯಲ್ಲ, ಇತ್ತ ಕಡೆ ಪ್ರೀತಿ ಮಾಡಿದ ಮದುವೆ ಆದ ಅರ್ಜುನ್ ಕೂಡ ನನ್ನನ್ನು ಟ್ರ್ಯಾಪ್ ಮಾಡಿ ಮದುವೆ ಆಗಿದ್ದಾನೆ, ಏನು ಮಾಡಲಿ ನಾನು, ನನ್ನ ಜೀವನನೇ ಬರ್ಬಾದಾಗೋಯ್ತಾ ಅಂತ ಹೇಳಿ ಯೋಚನೆಯಲ್ಲಿ ಸಿಲುಕು ಹಾಕೊಂಡಿರ್ಬೇಕಿದ್ರೆ ಶಕುಂತಲಾ ಅಲ್ಲಿಗೆ ಬರ್ತಾರೆ. ಶಕುಂತಲಾ ಬಂದದ ನನ್ನ ಮಗ ಹೂಡಿದ ಬಾಣಕ್ಕೆ ನೀನು ನಿಜವಾಗ್ಲೂ ತತ್ತರಿಸಿ ಹೋಗಿದ್ಯಾ ಅನ್ನೋದು ನನಗೆ ಗೊತ್ತಿದೆ ಭಾರ್ಗವಿ, ಆದರೆ ನನ್ನ ಮಗನ ಮಾತನ್ನ ನಂಬೇಡ, ಖಂಡಿತ ಅರ್ಜುನ ಅಂತವನ್ನೆಲ್ಲ ನೀನು ನಿಜವಾಗ್ಲೂ ಪ್ರೀತಿ ಮಾಡಿ ಮದುವೆ ಆಗಿದ್ದ, ನಿಜವಾಗ್ಲೂ ಇದೆಲ್ಲ ದೇವರ ಇಂಗಿತ ಅಷ್ಟೇ, ನೀನು ಅದಕ್ಕೆ ಪರಿತಪಿಸೋದು ಬೇಕಾಗಿಲ್ಲ, ನನ್ನ ಮಗ ನಿನ್ನ ಜೊತೆ ಇರ್ತಾನೆ, ಸಂಧ್ಯಾ ಕೇಸನ್ನು ಕೂಡ ನನ್ನ ನಡೆಸ್ತೀಯ, ಯಾವುದೇ ಕಾರಣಕ್ಕೂ ನೀನು ಮೂಲೆ ಗುಂಪಾಗುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಭಾರ್ಗವಿ ಇನ್ನೇನು ಮಾಡುದು ಅಂತ ಒಪ್ಕೋತಾಳೆ. ಬಟ್ ಇನ್ನೂ ಕೂಡ ಅರ್ಜುನ್ ವಿಷಯದಲ್ಲಿ ಕ್ವೆಶನ್ ಮಾರ್ಕಲ್ಲೇ ಇರ್ತಾರೆ. ಬಟ್ ಆಲ್ರೆಡಿ ಇಲ್ಲಿ ಶಕುಂತಲಾ ಮತ್ತು ರುದ್ರ ಅವರು ಫಸ್ಟ್ ನೈಟ್ ಶಾಸ್ತ್ರಕ್ಕೆ ರೆಡಿ ಮಾಡಿದ್ದಾರೆ. ಆದರೆ ಇಲ್ಲಿ ಭಾರ್ಗವಿ ನಾನು ಇನ್ನೂ ಕೂಡ ಗೊಂದಲದಲ್ಲೇ ಇದ್ದೀನಿ, ಅಂಥದ್ರಲ್ಲಿ ಇದೆಯಲ್ಲ ಅಂತ ಪ್ರಶ್ನೆ ಮಾಡಿದಾಗ ಯಾಕೆ ಆ ರೀತಿ ಯೋಚನೆ ಮಾಡ್ತಿದ್ಯಾ, ನನ್ನ ಮೊಮ್ಮಗ ಒಂದು ಉಳ್ಕಡ್ಡಿಗೂ ಕೂಡ ತೊಂದರೆ ಮಾಡೋನಲ್ಲ, ತೊಂದರೆ ಮಾಡ್ದವನಲ್ಲ, ಜೊತೆಗೆ ಒಂದು ಹಿರುವೆಗೂ ಕೂಡ ಸಂಕಟ ಮಾಡೋನಲ್ಲ ಅಂತ ಅರ್ಜುನ, ಅಂಥವನ ಬಗ್ಗೆ ನೀನು ಈ ರೀತಿ ಯೋಚನೆ ಮಾಡೋದ್ರಲ್ಲಿ ಏನಿದೆ, ಯಾಕೆ ಈ ರೀತಿ ಯೋಚನೆ ಮಾಡ್ತಿದ್ಯಾ? ಹಿರಣ್ಯ ಕಶ್ಯಪನ ಮಗನಾಗಿ ಹುಟ್ಟಿದಂಥ ಪ್ರಹ್ಲಾದನು ಕೂಡ ರಾಕ್ಷಸ ಅಂತ ಅನ್ನೋಕ್ಕಾಗತ್ತಾ? ಅದೇ ರೀತಿ ರಾಕ್ಷಸ ಆಗಿರ್ತಕ್ಕಂಥ JPಗೆ ಹುಟ್ಟಿರ್ತಕ್ಕಂಥದ್ದು ರಾಕ್ಷಸ ಅಲ್ಲ, ನಿಜವಾಗ್ಲೂ ಒಂದು ಒಳ್ಳೆ ಮನಸ್ಸಿರ್ತಕ್ಕಂಥ ಅರ್ಜುನ. ಅರ್ಜುನ್ ತುಂಬಾ ಒಳ್ಳೆ ಹುಡುಗ, ಅವನ ಬಗ್ಗೆ ನೀನು ಯಾಕೆ ಅನುಮಾನ ಪಡ್ತಿದ್ಯಾ? ನಿಜವಾಗ್ಲೂ ಅವ್ನು ಎಂದಾದರೂ ನಿನ್ನ ಜೊತೆ ತಪ್ಪಾಗಿ ನಡ್ಕೊಂಡಿದ್ದಾನೆ, ಅವನ ಬಗ್ಗೆ ಅನುಮಾನ ಬಂದಿದ್ಯಾ, ಕೋಪ ಬಂದಿದ್ಯಾ ಹೇಳು ಅಂದಾಗ ಇಲ್ಲ ಅಂತ ಹೇಳ್ತಾಳೆ. ಜಸ್ಟ್ JP Patil ಮಗ ಅನ್ನೋ ವಿಷಯ ಮುಚ್ಚಿಟ್ಟ ಅನ್ನೋ ಕಾರಣಕ್ಕೆ ಈ ರೀತಿ ಎಲ್ಲ ಪರಿಭಾವಿಸೋದು ತಪ್ಪಾಗತ್ತೆ. JP ಮಗ ಅಂತ ಗೊತ್ತಾದರೆ ಎಲ್ಲಿ ದೂರ ಆಗಬಹುದು ಅನ್ನೋ ಭಯದಿಂದ ಮುಚ್ಚಿಟ್ಟಿರಬಹುದಲ್ವಾ ಅಂತ ರುದ್ರ ಅವರು ಕೂಡ ಹೇಳಿ ಭಾರ್ಗವಿಯನ್ನ ಕನ್ವಿನ್ಸ್ ಮಾಡ್ತಾರೆ. ಭಾರ್ಗವಿ ಕೂಡ ಒಪ್ಕೋತಾರೆ. ಆತ ಕಡೆ ಜಯಂತ್ ಅವರು ಕೂಡ ರೂಮನ್ನ ಡೆಕೋರೇಟ್ ಮಾಡ್ತಿದ್ದಾರೆ. ಅಲ್ಲಿಗೆ ಅರ್ಜುನ್ ಹೋಗಿದೆ, ಏನಿದೆಲ್ಲ ಚಿಕ್ಕಪ್ಪ ಅಂತ ಕೇಳಿದಕ್ಕೆ ಏನಿದೆಲ್ಲ ಅಂತಿದ್ಯಲ್ಲಪ್ಪ, ನಿಜವಾಗ್ಲೂ ಇವತ್ತು ನಿನ್ನ ಮದುವೆ ಆಗಿದೆ, ಹೊಸ ಬದುಕನ್ನ ಶುರು ಮಾಡಬೇಕಾಗಿದೆ, ಚರಣ್ ಇದ್ದಿದ್ರೆ ಇದಕ್ಕಿಂತ ಚಂದ ಮಾಡ್ತಿದ್ದ, ಬಟ್ ನನಗೆ ಎಷ್ಟು ಬರುತ್ತೋ ಅಷ್ಟು ಮಾಡಿದ್ದೀನಿ, ಏನೂ ಅನ್ಕೋಬೇಡ ಮಗ್ನೆ ಅಂತ ಕೂಡ ಹೇಳ್ತಾರೆ. ಮನೆಯಲ್ಲಿ ಪರಿಸ್ಥಿತಿ ಈ ರೀತಿ ಇದೆ, ಇಂಥ ಸಮಯದಲ್ಲಿ ಇದೆಲ್ಲ ಬೇಕಿತ್ತ, ಭಾರ್ಗವಿ ಅವರು ಕೂಡ ಮನಸ್ಥಿತಿ ಸರಿ ಇಲ್ಲ ಅಂತ ಅರ್ಜುನ್ ಹೇಳಿದಾಗ ಏನು ಮಾತಾಡ್ತಿದ್ಯಾ, ಮನೆಗೆ ಸೊಸೆ ಅಂತ ಅವಳನ್ನ welcome ಮಾಡಿದಾಗಿದೆ, ನೀನು ಮತ್ತೆ ಅವಳು ಇನ್ನೂ ಹೊಸ ಬದುಕನ್ನ ಶುರು ಮಾಡಬೇಕು ಅಷ್ಟೇ, ನೀನು ಇದೇ ರೀತಿ ಅಂತ ಅನ್ಕೊಂಡು ಹೋದ್ರೆ ನಿಮ್ಮಿಬ್ಬರ ನಡುವೆ ಗೋಡೆ ಕಟ್ಟಬೇಕು ಅಂತ ಅನ್ಕೊಂಡಿರೋರಿಗೆ ಸರಿಯಾದ ಅವಕಾಶ ಸಿಕ್ತಾಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಅವ್ರಿಗೆ ಅವಕಾಶ ಕೊಡಬಾರ್ದು. ನೀವಿಬ್ರು ಜೊತೆಯಾಗಿ ಅವರನ್ನ ಎದುರಿಸಿ ನಿಂತ್ಕೋಬೇಕು. ಮುಳ್ಳಿನ ಗಿಡ ಅಂತ ಅನ್ಕೊಂಡ್ರೆ ನಾವು ಹೂವನ್ನ ಕೀಳೋಕ್ಕಾಗತ್ತಾ? ರೋಸ್ ಫ್ಲವರಲ್ಲಿ ಮುಳ್ಳಿರತ್ತೆ, ಹಾಗಂತ ಮಾತ್ರಕ್ಕೆ ನಾವು ಹೂವನ್ನ ಬಿಸಾಡೋದಿಲ್ಲ ಅಲ್ವಾ? ಅದೇ ರೀತಿಯಾಗಿ ಮನ್ಸುಗಳ ನಡುವೆ ಹಸಿ ಆಗಿರ್ಬೋದು, ಬಟ್ ಕೂತು ಮಾತಾಡಿ ಎಲ್ಲ ಕೂಡ ಸರಿ ಹೋಗುತ್ತೆ. ನಿನ್ನ ಬದುಕನ್ನು ಶುರು ಮಾಡು, ಯಾರ ಒಂದು ಪ್ರಭಾವಕ್ಕೂ ಕೂಡ ಒಳಗಾಗಬೇಡ ಅಂತ ಹೇಳಿ ಜಯಂತ್ ಅವರು ಅರ್ಜುನ್ಗೆ ತಿಳಿಸಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಶಕುಂತಲ ಮತ್ತೆ ರುದ್ರ ಇಬ್ರು ಕೂಡ ಭಾರ್ಗವಿನ ರೆಡಿ ಮಾಡಿ ರೂಮಿಗೆ ಕರ್ಕೊಂಡು ಹೋಗೋ ಸಮಯದಲ್ಲಿ ಮೇಲಿರ್ತಕ್ಕಂಥ ನಿರ್ಮಲಾ, ಬೃಂದ, ಜಿ ಪಿ ಪಾಟೀಲ್ ಎಲ್ಲರೂ ಕೂಡ ನೋಡಿದ ಶಾಕ್ ಆಗ್ತಾರೆ. ಈ ಕಡೆ ನಿರ್ಮಲಾ ಅವರಂತೂ ನೋಡಿದ್ಯಾ ಜಿ ಪಿ ಏನ್ ಮಾಡ್ತಿದ್ದಾರೆ ಅಂತ, ಈ ಭಾರ್ಗವಿ ನಿನ್ನನ್ನು ನನ್ನ ಮಗನ ಹೆಂಡತಿ ಅಂತಾನೆ ಒಪ್ಕೊಂಡಿಲ್ಲ, ಏನು ಆಲ್ರೆಡಿ ಶಾಸ್ತ್ರಕ್ಕೆಲ್ಲ ರೆಡಿ ಆಗ್ಬಿಟ್ಟೆ, ಏನು ನಾಚಿಕೆ ಮಾನ ಮರ್ಯಾದೆನೇ ಇಲ್ವಾ ನಿನಗೆ? ನೀನು ಯಾವತ್ತಿದ್ರೂ ನನ್ನ ಮನೆ ಸೊಸೆ ಆಗೋದಿಲ್ಲ, ನನ್ನ ಮನೆ ಸೊಸೆ ಏನೇ ಇದ್ರು ವಂದನಾನೇ, ನನ್ನ ಮಗನೇ ಹೆಂಡತಿ ಅಂತ ನಾನು ಯಾವತ್ತಿಗೂ ನಿನ್ನನ್ನು ಒಪ್ಕೊಳ್ಳೋದಿಲ್ಲ ಅಂತ ತುಂಬಾನೇ ಜೋರು ಮಾಡಿ ಮಾತನಾಡ್ತಾರೆ. ಆಗ ಶಕುಂತಲ ಅವರು ಏನು ಮಾತಾಡ್ತಿದ್ಯಾ ನಿರ್ಮಲಾ, ಮಗನ ಮನಸ್ಸಿಗೆ ಬೆಲೆ ಕೊಡ್ದೆ ಅದು ಯಾರು ಇಷ್ಟಪಡ್ದಿರೋ ವಂದನ ಜೊತೆ ಮದುವೆ ಮಾಡಬೇಕು ಅಂತ ಹೋಗಿದ್ಯಲ್ಲ, ಈಗ ನಿನ್ನ ಮಗ ಇಷ್ಟಪಟ್ಟಿರೋ ಹುಡುಗಿನ ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾನೆ, ಅವನ ಬದುಕು ಚೆನ್ನಾಗಿರ್ಬೇಕು ಅಂತ ಹಾರೈಸೋದ್ಬಿಟ್ಟು ಈ ರೀತಿ ಯಾರಾದರೂ ಮಾತನಾಡ್ತಾರ ಅಂತ ಅವರನ್ನ ತರಾಟೆಗೆ ತಗೋತಾರೆ. ಇತ್ತ ಕಡೆ ನಿರ್ಮಲ್ ಅವರು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ನಾನು ಇದನ್ನು ಅಂತ ಹೋಗ್ಬಿಟ್ರೆ, ಈ ಕಡೆ ಬೃಂದ ಮಾವ ನೀವೇನು ಯೋಚನೆ ಮಾಡಬೇಡಿ, ಯಾವುದೇ ಕಾರಣಕ್ಕೂ ಅವರಿಬ್ಬರು ಒಂದಾಗೋದಕ್ಕೆ ನಾನು ಅವಕಾಶ ಮಾಡಿಕೊಡೋದಿಲ್ಲ, ನಾನು ಇದ್ದೀನಿ ಅಂತ ಹೇಳ್ತಾರೆ. ನಂತರ ರುದ್ರ ಮತ್ತು ಶಕುಂತಲ ಇಬ್ಬರು ಕೂಡ ಭಾರ್ಗವಿನ ಬಿಟ್ಟು ಹೋಗ್ಬೇಕಿದ್ರೆ ಬೃಂದ ಅಲ್ಲಿಗೆ ಬರ್ತಾರೆ. ಏನೇ ಭಾರ್ಗವಿ, ಪರವಾಗಿಲ್ಲ, ನೀನು ಸಂಧ್ಯಾ ಸಾವಾಗ 3 ದಿನ ಆಗಿಲ್ಲ, ಆಲ್ರೆಡಿ ನೀನು ಬದುಕನ್ನೇ ಶುರು ಮಾಡ್ಕೊಳ್ಳೋಕೆ ಎಷ್ಟು ಚೆನ್ನಾಗಿ ರೆಡಿಯಾಗಿ ಹೋಗ್ತಾ ಇದೆಯಾ, ಹಾಗಿದ್ರೆ ಸಂಧ್ಯಾ ಸಾವಿಗೆ ಕಾರಣ ಆದವ್ರು ಯಾರು ಅನ್ನೋ ತಿಳ್ಕೊಳ್ಳೋ ಕುತೂಹಲ ನಿನ್ಗಿಲ್ವಾ? ಕಂಡುಹಿಡಿಯೋದಲ್ವಾ ನೀನು? ನಿಜ ಗೊತ್ತಾ ಸಂಧ್ಯಾ ಸಾಯಿಸಿದ್ ಯಾರು ಅಂತ? ನಾನೇನೆ ಅಂದ ತಕ್ಷಣ ಭಾರ್ಗವಿ ಶಾಕ್ ಆಗ್ತಾಳೆ. ಆ ಕಡೆ ವಂದನ ಅರ್ಜುನ್ ಕಾಲ್ ರಿಸೀವ್ ಮಾಡ್ತಿಲ್ಲ ಅಂತ ಅನ್ಕೊಂಡಿದ್ದೆ, ಅರ್ಜುನ್ ಮನೆಗೆ ಹೋಗಬೇಕು ಅಂತ ವಿಕ್ಕಿ ಕರ್ಕೊಂಡು ಹೋಗೋಕೆ ರೆಡಿ ಆಗಿದೆ. ಅಷ್ಟರಲ್ಲಿ ಶಕ್ತಿ ಪ್ರಸಾದ್ ಬಂದು, ನಿನ್ಗೆ ಹೇಳೋದು ಅರ್ಥ ಆಗ್ತಿಲ್ವಾ, ಅರ್ಜುನ್ ಮನೇಲೇ ಇದ್ದಾನೆ ಗುಂಡ್ಕಲ್ಲಾಗಿ, ಸುಮ್ಮನೆ ನೀನು ಹೋಗಿ ಇನ್ನೇನೇನೋ ಹಾಡಿ ಮಾಡಬೇಡ, ಸುಮ್ಮನೆ ಹೋಗ್ತಾ ಇರು ಅಂತ ಹೇಳಿ ವಂದನನ ಒಳಗಡೆ ಕಳಿಸ್ತಾರೆ. ಈ ಕಡೆ ವಿಕ್ಕಿಗೆ ಸುಮ್ಮನೆ ವಿನಾಕಾರಣ ಇಷ್ಟೆಲ್ಲ ಮಾಡಿರೋದೇ ನಿನ್ನಿಂದ, ಮತ್ತು ನೀನೇನಾದ್ರು ಮಾಡಿದ್ರೆ ನಿನಗೆ ಉಳಿಗಾಲ ಇರೋದಿಲ್ಲ ಅಂತ ಶಕ್ತಿ ಪ್ರಸಾದ್ ಎಚ್ಚರಿಕೆಯನ್ನ ವಿಕ್ಕಿಗೆ ಕೂಡ ಕೊಡ್ತಾರೆ. ತದನಂತರ ಆಯ್ತ ಕಡೆ ಬೃಂದ ಶಾಕ್ ಕೊಟ್ಟಿರ್ತಾಳೆ ಭಾರ್ಗವಿಗೆ. ನಂತರ ನಾನು ಈ ರೀತಿ ಹೇಳ್ತೀನಿ ಅಂತ ಅನ್ಕೊಂಡೆ, ಖಂಡಿತವಾಗ್ಲೂ ನಾನೇನು ಮಾಡಿಲ್ಲ, ಇನ್ನೂ ಕೂಡ ಆ ಮಟ್ಟಕ್ಕೆ ಹೋಗಿಲ್ಲ ನಾನು. ಆದರೆ ಇಲ್ಲಿ ಖಂಡಿತ ಸಂಧ್ಯಾ ಯಾರ ಜೊತೆ ಕೊನೆಯದಾಗಿ ಮಾತಾಡಿದ್ದೇಳು ಅರ್ಜುನ್ ಅಲ್ವಾ? ಯಾರು ಗೊತ್ತು, ಅರ್ಜುನ ಸಾಯಿಸಿದ್ರು ಸಾಯಿಸಿರ್ಬಹುದು. ಅಂದ ತಕ್ಷಣ ಇಲ್ಲಿ ಅರ್ಜುನ್ ಅವರು ಏನು ಅನ್ನೋದು ನನಗೆ ಗೊತ್ತಿದೆ ಅಂತ ಭಾರ್ಗವಿ ಹೇಳಿದಾಗ, ಹೌದೌದಾ, ಒಂದೇ ದಿನದಲ್ಲ ಅವನೋಗಿ ಅವರಾಗ್ಬಿಟ್ರ, ಪರವಾಗಿಲ್ಲ ಬಿಡು, ಹೋಗು ಅರ್ಜುನನ್ನೇ ಕೇಳು, ಗೊತ್ತಾಗುತ್ತೆ ಅವನು ಸಾಯಿಸಿರೋದಾ ಇಲ್ವಾ ಅಂತ. ನೋಡು, ಅಪ್ಪನಿಗೋಸ್ಕರ ನಿನ್ನ ಮದುವೆ ಆಗಿ ಟ್ರ್ಯಾಪ್ ಮಾಡಿ ಸಿಕ್ಸಿ ಈ ಕಡೆ ಮನೇಲಿ ಇರ್ಸಿದಾನೆ, ಹೀಗೆ ಸಂಸಾರ ಶುರು ಮಾಡು, ಒಂದು ವರ್ಷದಲ್ಲಿ ಮಗು ಕೊಡು, ಮಗು ನೋಡ್ಕೊಂಡು ಮನೇಲಿ ಅಡುಗೆ ಮನೇಲಿ ಕೆಲಸ ಮಾಡ್ತಾ ಬಿದ್ದಿರು, ಆಮೇಲೆ ಸಂಧ್ಯಾ ಕೇಸಿನ ಕತೆ ಅಷ್ಟೇ, ಅದು ಗತಿ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೆ ಅಂತ ಹೇಳಿ ವೃಂದ ಹೇಳ್ತಿದ್ದಾಗೆ ಭಾರ್ಗವಿ ಕೆಂಡಾಮಂಡಲ ಆಗ್ತಾಳೆ. ನನ್ನ ಪರ್ಸನಲ್ ವಿಷಯಕ್ಕೆ ತಲೆ ಹಾಕೋ ಅವಶ್ಯಕತೆ ನಿನಗಿಲ್ಲ. ಅರ್ಜುನ್ ಅವರು ಏನು ಅನ್ನೋದನ್ನು ನಾನು ತಿಳ್ಕೊತೀನಿ, ಸಂಧ್ಯಾ ಸಾಯಿಸಿದ್ ಯಾರು ಅನ್ನೋದನ್ನು ನಾನು ನೋಡ್ಕೋತೀನಿ, ನಿನಗೆ ಯಾಕೆ ಬೇಕು ಅದು ಅಂತ ಹೇಳಿ, ನೀನು ಎಂಥವಳು ಅಂತ ಗೊತ್ತು ಅಂತ ಹೇಳಿ ಭಾರ್ಗವಿ ಟಕ್ಕರ್ ಕೊಟ್ಟು ರೂಮಿಗೆ ಹೋಗ್ತಾರೆ. ಅಲ್ಲಿ ಅರ್ಜುನ್ ಹತ್ರ ಹೋಗಿದ್ದ ಇಲ್ಲಿ ಭಾರ್ಗವಿ ಸಂಧ್ಯಾ ಸತ್ತ ದಿನ ನೀವು ಎಲ್ಲಿದ್ರಿ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಈ ಕಡೆ ಅರ್ಜುನ್, ನನ್ನ ಸಂಧ್ಯಾ ನನಗೆ ತಂಗಿ ಥರ, ನಾನು ಯಾಕೆ ಮಾಡಲಿ ಅಂತದಾಗೆ ಈ ಕಡೆ ನಿಮ್ಮೇಲೂ ಕೂಡ ಅನುಮಾನ ಬರ್ತದೆ ಈಗ ಅಂತ ಹೇಳಿ ಭಾರ್ಗವಿ ಹೇಳಿದಾಗ ನಿಜವಾಗ್ಲೂ ಅರ್ಜುನ್ ಕುಸಿದು ಹೋಗ್ಬಿಡ್ತಿದ್ದಾರೆ. ಅತ್ತ ಕಡೆ ತಂದೆ ತಾಯಿ ಭಾರ್ಗವಿ ಅಪ್ಪ ಅಮ್ಮ ಇಬ್ಬರು ಕೂಡ ತನ್ನ ಮಗಳು ಎಲ್ಲೋ ಚೆನ್ನಾಗಿರಲಿ, ದೂರದಲ್ಲಿ ಒಂದು ಒಳ್ಳೆ ಹುಡುಗನ್ನೇ ಮದುವೆ ಆಗಿದ್ದಾಳೆ, ಖಂಡಿತವಾಗ್ಲೂ ಅವಳ ಬದುಕು ಚೆನ್ನಾಗಿದ್ರೆ ಸಾಕು, ವೃಂದ ಯಾವುದೇ ಕಾರಣಕ್ಕೂ ಅವಳ ಬದುಕಿಗೆ ತೊಂದರೆ ಕೊಡದೇ ಇದ್ರೆ ಸಾಕು ಅಂತ ಅನ್ಕೋತಿದ್ದಾರೆ. ಪಾಪ ಅವ್ರಿಗೆ ಗೊತ್ತಿಲ್ಲ ತನ್ನ ಮಗಳು ಹೋಗಿರೋದೇ ವೃಂದ ಮನೆಗೆ ಅಂತ. ಖಂಡಿತ ವಿಷಯ ಗೊತ್ತಾದರೆ ಖಂಡಿತ ಅವರು ಘಾಸಿ ಆಗ್ತಾರೆ. ಇದೆಲ್ಲದರ ನಡುವೆ ಇತ್ತ ಕಡೆ ಅರ್ಜುನ್ ಮತ್ತು ಭಾರ್ಗವಿ ಹೊಸ ಬದುಕನ್ನು ಶುರು ಮಾಡೋದಿಲ್ಲ. ಇದೆಲ್ಲದರ ನಡುವೆ ಬೆಳಗ್ಗೆ ಆಗ್ತಿದ್ದಾಗೇನೆ ಇಲ್ಲಿ ಭಾರ್ಗವಿಯನ್ನ ಮನೆ ಕೆಲಸಕ್ಕೆ ಒಡ್ಡಿದ್ದಾರೆ ನಿರ್ಮಲಾ ಹಾಗೆ ಸಾಕ್ಷಿ ವೃಂದ ಎಲ್ಲರೂ ಕೂಡ. ತನ್ನ ಮನೆ ಕೆಲಸ ಅಲ್ವಾ ಅಂತ ಅನ್ಕೊಂಡಿದ್ದೆ, ಮನೆ ಒರೆಸ್ತಾ ಇದ್ರೆ ಅಲ್ಲಿಗೆ JP ಬರ್ತಾರೆ. JP ಬಂದದೆ ಇಲ್ಲಿ ಭಾರ್ಗವಿಯನ್ನ ಸರಿಯಾಗಿ ಬಿದ್ದಿದ್ಯಾ ನೀನು, ಇನ್ನು ಮುಂದೆ ನಿಂತಿದೇ ಗತಿ, ಕೋರ್ಟು ಕೇಸು ಹಾಗೆ ಹೀಗೆ ಅಂತ ಮೆರೀತಿದ್ದ ಅಲ್ವಾ, ನನ್ನ ಮಗ ಕರೆಕ್ಟಾಗಿ ನಿನ್ನ ಮದುವೆ ಆಗಿ ಬಂದು ನಿನ್ನನ್ನು ಮನೆಯಲ್ಲಿ ಕೂಡ ಹಾಕಿದಾನೆ, ಇನ್ನು ಇಷ್ಟೇ ಗತಿ, ಏನು ಮಾಡ್ಕೋತೀಯ ನೀನು, ಗೊತ್ತಾಯ್ತಾ ನನ್ನ ಪವರ್ ಏನು ಅಂತ ಅಂತ ಹೇಳಿ JP Patil ತುಂಬ ರೆಬಲ್ ಆಗಿ ಭಾರ್ಗವಿ ಮುಂದೆ ಪೋಸ್ ಕೊಡ್ತಾ ಇದ್ರೆ ಇಲ್ಲಿ JP Patil ಮಾತಿಗೆ ರೊಚ್ಚಿಗೆ ಹೇಳ್ತಿದ್ದಾಳೆ ಭಾರ್ಗವಿ. ನಿಜವಾಗ್ಲೂ ಕೈ ಮುಷ್ಟಿ ಇಟ್ಕೊಂಡಿದ್ದೆ JP Patil ಮೇಲೆ ಕೈ ಮಾಡೇ ಬಿಡಬೇಕು ಅನ್ನುವಷ್ಟರ ಮಟ್ಟಿಗೆ ಸಿಟ್ಟಿಗೆ ಇರ್ತದಾಳೆ ಭಾರ್ಗವಿ. ಹಾಗಿದ್ರೆ ಕೊನೆಗೂ JP ಮೇಲೆ ಕೈ ಮಾಡಿಬಿಡ್ತಾಳ ಭಾರ್ಗವಿ? ಏನಾಗತ್ತೆ ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.